ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಮೂವತ್ತೆರಡನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಮೂವತ್ತ್ಮೂರನೇ ಅಧ್ಯಾಯವನ್ನು ಶುರು ಮಾಡೋಣ. ಕರ್ಣ, ಏನು ನಡೀತಿದೆ ಎಂದು ಸುಬ್ರಜಿತ್ ಕೇಳಿದಾಗ, ಗುದ್ಲಿ ತಗೊಂಡು ಮಣ್ಣು ಕೆತ್ತುತ್ತಿದ್ದೀನಿ ಎಂದ ಕರ್ಣ. ನಾನು ಕೇಳಿದ್ದು ನಿನ್ನ ಮನಸ್ಸಿನಲ್ಲಿ. ಎಲ್ಲ ಕೆಲಸ ಮಾಡ್ತೀಯ, ದೇಹ ಇಲ್ಲಿದೆ, ಮನಸ್ಸು ಇಲ್ಲಿಲ್ಲ. ಏನು ಪೇಟೆ ಸುತ್ತಕ್ಕೆ ಹೋಗಿತ್ತೇನು ಎಂದು ಬೇಕೆಂದೇ ಗೇಲಿ ಮಾಡಿದ್ದ. ಹಾಗೇನಿಲ್ಲ ಎನ್ನುತ್ತಾ ಕರ್ಣ ಬೇರೆ ದೃಷ್ಟಿ ಹರಿಸಿ ಹೇಳಿದ್ದ. ಗೌಡನ ಮಗಳನ್ನ ಪ್ರೀತಿ ಮಾಡ್ತಿದ್ದೀಯೇನು? ಈ ಬಾರಿ ನೇರವಾಗಿ ಕೇಳಿದ್ದ ಸುಬ್ರಜಿತ್. ಗೆಳತಿಯಷ್ಟೇ ಎಂದರೂ ಮನಸ್ಸು ಅಲ್ಲವೆಂದು ಚೀರಿ ಚೀರಿ ಹೇಳುತ್ತಿತ್ತು. ಸುಳ್ಳೇಳ್ತಿದೀಯ ನೀನು, ನಾನು ಕೂಡ ಪ್ರೀತಿ ಮಾಡಿರೋನೆ, ನನಗೆ ಗೊತ್ತಾಗಲ್ವಾ? ಗೌಡನ ಮಗಳು ಗೆಳತಿ ಅಷ್ಟೇ ಅಲ್ಲ, ಸ್ನೇಹಕ್ಕೂ ಮೀರಿದದ್ದು ನಿನ್ನ ಸಂಬಂಧ. ಆ ಹೆಣ್ಮಗು ಎಷ್ಟೊತ್ತಲ್ಲಿ ಅಂದರೆ ಅಷ್ಟೊತ್ತಲ್ಲಿ ನೀನು ನೋಡಕ್ಕೆ ಬರ್ತಾಳೆ. ನಿನಗೋಸ್ಕರ ರಾಕ್ಷಸನಂತ ತಂದೆ ವಿರುದ್ಧ ಯುದ್ಧ ಸಾರ್ತಿದ್ದಾಳೆ ಅಂದರೆ ಅದು ಸ್ನೇಹ ಮಾತ್ರ ಅಲ್ಲ. ಅವಳಾಗಲೇ ಮುಂದಿನ ಅವಳ ಜೀವನ ನಿನ್ನ ಜೊತೆ ಅಂತ ನಿರ್ಧಾರ ಮಾಡಿದ್ದಾಳೆ. ಆದರೆ ನೀನು ನಿನ್ನ ಗುರಿ ತಲುಪಲಿ ಅಂತ ಕಾಯ್ತಿದ್ದಾಳೆ ಅಷ್ಟೇ. ಈ ಪ್ರೀತಿಗೆ ಬಡವ ಶ್ರೀಮಂತ ಮೇಲು ಕೀಳು ಇದ್ಯಾವುದು ಗೊತ್ತಾಗಲ್ಲ. ನಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಇಷ್ಟವಾಗೋ ಮನಸ್ಸು ಬೇಕು ಅಷ್ಟೇ. ಇಲ್ಲ ಅಂದಿದ್ರೆ ಅವಳ ಮನೆ ಒಳಗೆ ಕರ್ಕೊಂಡು ಹೋಗಿ ಅವಳ ಕೋಣೆಯಲ್ಲಿ ಮಲ್ಕೊಳ್ಳೋದಕ್ಕೆ ಹೇಳ್ತಿದ್ಲಾ? ನೀನು ಯಾವತ್ತೋ ಅವಳ ಮನಸ್ಸೊಳಗೆ ಹೋಗಿ ಆಗಿದೆ. ಇನ್ನು ಮನೆ ಯಾವ ಲೆಕ್ಕ ಹೇಳು? ಒಬ್ಬನೇ ಕೂತು ಯೋಚನೆ ಮಾಡು. ಯಾವುದೇ ಕಾರಣಕ್ಕೂ ಆ ಹುಡುಗಿನ ಕಳ್ಕೋಬೇಡ. ಭಗವಂತ ನಿನಗೆ ಅಂತಾನೆ ಸೃಷ್ಟಿ ಮಾಡಿರೋ ವಿಶೇಷವಾದ್ಯ ವಿಶೇಷವಾದ ಅತ್ಯಮೂಲ್ಯ ರತ್ನ ಅವಳು ಎಂದ ಸುಬ್ರಜಿತ್. ಅವ್ವ ಹೆಂಗಾಡಿದ್ಲು ಅಂತ ನೀವೇ ನೋಡಿದ್ರಲ್ಲ. ಮನಸ್ಸಿನೊಳಗಿದ್ದ ಆತಂಕವನ್ನು ಅರುಹಿದ ಕರ್ಣ. ಅವಳಿಗೆ ಗೌಡನ ಭಯ ಅಷ್ಟೇ, ಅವನ ಹೆಡೆಮುರಿ ಕಟ್ಟಿದ್ರಾಯ್ತು, ಕಲ್ಯಾಣಿ ಹತ್ರ ನಾನು ಮಾತಾಡಿ ಒಪ್ಪಿಸ್ತೀನಿ ಎಂದ ಸುಬ್ರಜಿತ್. ಸರಿ ಎಂದ ಕರ್ಣ, ಮಲ್ಕೊಳ್ಳಿ, ನಾನು ಹಾಡಿಗೆ ಹೋಗ್ತೀನಿ ಎಂದು ಅಲ್ಲಿಂದ ಹೊರಟ. ಇಂದು ನಿಮ್ಮ ಅಣ್ಣ ನಾನು ಹೇಳಿದ್ನ ನಂಬ್ಕೊಂಡು ನಿಜ ಅಂತ ತಲೆ ಕೆರ್ಕೊಂಡು ಬೇಡ ಮಾರಾಯ್ತಿ. ಕಾಲೇಜಿನ ಮೈದಾನದಲ್ಲಿ ಕಲ್ಲು ಬೆಂಚಿನ ಮೇಲೆ ಕುಳಿತಿದ್ದ ಲಲಿತೆ ನಗುತ್ತಾ ಹೇಳಿದ್ಲು. ಇಷ್ಟು ಸಾಲಲ್ಲ ಲಲಿತೆ, ಇನ್ನೂ ನಂಬಿಕೆ ಬರಬೇಕು. ಅದಕ್ಕೆ ತಗೋ ಈ ಪತ್ರ, ಇದನ್ನು ಶ್ರೀನಿವಾಸಣ್ಣನ ಕೈ ಕೊಡು. ಇದರಿಂದ ಎರಡು ಲಾಭ ಇದೆ, ಒಂದು ನನ್ನ ವಿಷಯ, ಇನ್ನೊಂದು ನಿನ್ನ ಮೇಲಿನ ನಂಬಿಕೆ ಎಂದಳು ಲಲಿತೆ.
ನೀನು ಪ್ರೀತಿ ಮಾಡ್ತಿರೋನಿಗೆ ಅಕ್ಷರ ಜ್ಞಾನನೇ ಇಲ್ಲ. ಇದರಿಂದ ಮನೆಯವರು ಅವನ ಕಡೆ ಅನುಮಾನ ಪಡೋ ಪ್ರಮೇಯನೇ ಇಲ್ಲ. ಹಾಡಿ ಕರ್ಕೊಂಡು ಹೋದರೆ ಸರಿ. ಇಂದು ಅಕಸ್ಮಾತ್ ಏನಾದರೂ ಬೇಗ ಮದುವೆ ಮಾಡಿದ್ರೆ? ಲಲಿತೆ ಅನುಮಾನ ವ್ಯಕ್ತಪಡಿಸಿದ್ಲು. ಪತ್ರನ ಓದಿದ್ರೆ ಎಲ್ಲ ಅನುಮಾನಗಳಿಗೆ ಉತ್ತರ ಸಿಗುತ್ತೆ. ಅವರು ಇದ್ದಿದ್ದ ಇದ್ಕಿದ್ದಂಗೆ ನನ್ನ ಮದುವೆ ಮಾಡಲ್ಲ, ಧೈರ್ಯವಾಗಿದ್ಲು ಎಂದಳು ಇಂದುಮತಿ. ಹೌದಾ, ಅಂಥದ್ದೇನು ಬರೆದಿದ್ದಾನೆ ಈ ನಿನ್ನ ಅನಾಮಧೇಯ ಪ್ರೇಮಿ, ಓದಬಹುದಾ ಎಂದಳು ಲಲಿತೆ ಕುತೂಹಲದಿಂದ. ಪ್ರೇಮಿ ಇರೋದು ನಿಜ ಆದರೆ ಏನು ಮಾಡೋದು, ಅವನಿಗೆ ಪ್ರೇಮ ಪತ್ರ ಬರೆಯೋಕೆ ಬರಲ್ಲ, ಓದು ಎಂದಳು ಇಂದುಮತಿ. ಲಲಿತೆ ಪತ್ರವನ್ನು ಬಿಡಿಸಿ ಓದಲಾರಂಭಿಸಿದಳು. ಪ್ರೀತಿಯ ಇಂದುಮತಿ, ಇಂದಿರೆ, ಇಂದು, ಏನೆಂದು ಕರೆಯಲಿ ನಿನ್ನ? ನನ್ನ ಸರ್ವಸ್ವವೇ ನೀನಿಂದು. ಅದೆಲ್ಲಿ ಹೋದೆ ಸಖಿ ನೀನು? ವಿಳಾಸವೇ ತಿಳಿಯದ ಊರಿಗೆ ಹೋದಾಗಿನಿಂದ ರವಾನೆಯಾಗದೆ ಉಳಿದ ನಾ ಬರೆದ ಪ್ರೇಮ ಪತ್ರಗಳನ್ನು ಒಮ್ಮೆ ಕಣ್ಣಾಡಿಸಿ ನೋಡು. ನಿನ್ನೆಡೆಗೆ ನಮ್ಮ ಪ್ರೇಮದ ಹರಿವು ಎಂಥದ್ದೆಂದು ತಿಳಿದು ಬಿಡುತ್ತದೆ. ನಿಂಗೆ ಆರೋಗ್ಯ ಸರಿಯಿಲ್ಲ, ನೀನು ಹಳ್ಳಿಗೆ ಹೋಗಿದೀಯಾ ಅಂತ ಗೊತ್ತಾಯ್ತು. ನಿಮ್ಮ ಮನೆ ಮುಂದೆ ಹತ್ತಾರು ಬಾರಿ ಗಸ್ತು ತಿರುಗಿದ ಮೇಲೆ. ನಿಮ್ಮ ಹಳ್ಳಿ ಯಾವುದು ಅಂತ ಗೊತ್ತಿದ್ರೆ ಓಡೋಡ್ ಬರ್ತಿದ್ದೆ, ಆದರೆ ನನಗೆ ಗೊತ್ತಿಲ್ವಲ್ಲ. ನಿನ್ನ ನೆನಪು ಹೆಚ್ಚಾದಾಗಲೆಲ್ಲ ಒಂದೊಂದು ಪ್ರೇಮ ಪತ್ರ ಬರೆದಿದ್ದೀನಿ. ಮನೇಲಿ ಅಪ್ಪ ಅಮ್ಮನ ಹತ್ರ ನಮ್ಮ ಪ್ರೀತಿ ವಿಷಯ ಹೇಳ್ಕೊಂಡೆ. ಮೊದಮೊದಲು ಶ್ರೀಮಂತರ ಮನೆ ಹುಡುಗಿ ಬೇಡ ಅಂದರು. ಆಮೇಲೆ ಈ ಚಂದ್ರ ಇಂದು ಅಲ್ಲದೆ ಇಲ್ಲದೆ ಅಪೂರ್ಣ, ತನ್ನ ಮೆರಗನ್ನೇ ಕಳ್ಕೋತಾನೆ ಅಂತ ಗೊತ್ತಾಗಿ ಒಪ್ಕೊಂಡ್ರು. ಆದರೆ ಏನು ಮಾಡೋದು, ಮನೇಲಿ ಹೆಣ್ಮಕ್ಳಿರುವಾಗ ಗಂಡ್ಮಕ್ಳು ಮದುವೆ ಸರ್ತಿಲಿ ಕೊನೆಯಲ್ಲಿ ನಿಲ್ಬೇಕಲ್ವಾ? ತಂಗಿನ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಎರಡೂ ಕಡೆ ಒಪ್ಪಿಗೆ ಆಗಿದೆ. ಇಂಥದ್ದೇ ಬೇಕು ಅಂತ ವರದಕ್ಷಿಣೆ ಏನೂ ಕೇಳಿಲ್ಲ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವುದಾದ್ರೂ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಬೇಗ ತಂಗಿ ಮದುವೆ ಮುಗಿಸಿ ನಿನ್ನ ಮದುವೆ ಆಗ್ತೀನಿ ಇಂದು. ನಿನ್ನ ಆಸೆಯಂತೆ ಅದ್ಧೂರಿಯಾಗಿ ಮದುವೆ ಆಗೋಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ನನಗೆ ಸಮಯ ಕೊಡು. ಮನೆಯಲ್ಲಿ ಜಾಗ್ರತೆ. ನಿಮ್ಮ ಮನೆ ಮುಂದಿರೋ ಪೋಸ್ಟ್ ಡಬ್ಬದಲ್ಲಿ ನಾನು ಹಾಕಿದ ಎಲ್ಲ ಪತ್ರಗಳು ನಿನ್ನ ಕೈ ಸೇರಿವೆ ಅಂತ ನಂಬಿದ್ದೀನಿ. ರಾಶಿ ರಾಶಿ ಒಲವ ಮುತ್ತುಗಳೊಂದಿಗೆ ಈ ಪತ್ರನ ಮುಗಿಸ್ತಿದ್ದೀನಿ. ಇಂತಿ ನಿನ್ನ ಪ್ರೀತಿಯ ಚಂದ್ರಹಾಸ. ಲಲಿತೆ ಪತ್ರ ಓದಿ ಮುಗಿಸಿದ್ಲು. ಭಲೇ ಇದ್ದೀಯ ಇಂದು, ನಾನೇನೋ ಅನ್ಕೊಂಡಿದ್ದೆ ನಿನ್ನ, ಖಂಡಿತ ಒಂಚೂರು ಅನುಮಾನ ಬರಲ್ಲ. ಹಾಗೆ ನಿಮ್ಮ ತಂದೆಯವರ ಘನತೆಗೆ ತಕ್ಕಂತೆ ಅದ್ಧೂರಿಯಾಗಿ ಮದುವೆ ಮಾಡಬೇಕು ಅಂದರೆ ತಯಾರಿಗೆ ಸಮಯ ಬೇಕು ಎಂದಳು. ಹೌದು, ನನ್ನ ಚಿಂತೆ ಬಿಡು, ನಿನ್ನ ಬಗ್ಗೆ ಹೇಳು. ಅಣ್ಣ ಮೋಸಗಾರ ಅಂತ ಗೊತ್ತಾದ್ಮೇಲೆ ಅವನಿಂದ ದೂರ ಆಗಬೇಕು ಅಂತ ಅನ್ನಿಸ್ತಿಲ್ವಾ ನಿನಗೆ? ನನಗೆ ಆಗಾಗ ಅಪರಾಧಿ ಪ್ರಜ್ಞೆ ಕಾಡುತ್ತೆ. ನಾನೇ ನಿನ್ನ ಮೋಸಗಾರನ ಹತ್ರ ಹೋಗು ಅಂತ ಕಳಿಸಿದ್ನಾ, ನಿನ್ನ ಜೀವನಾನ ಪಣಕ್ಕಿಟ್ನಾ ಅಂತ ಅನ್ಸುತ್ತೆ ಎಂದಳು ಇಂದುಮತಿ. ಖಂಡಿತ ಇಲ್ಲ, ಎಷ್ಟು ಹೇಳೋದು ಈ ಥರ ಮನ್ಸಿಗೆ ಹಚ್ಕೋಬೇಡ ಅಂತ. ಅವರನ್ನು ಆಯ್ಕೆ ಮಾಡಿದ್ದು ಪ್ರೀತಿಸಿದ್ದು ನಾನು. ಬಡತನದಲ್ಲೇ ಹುಟ್ಟಿ ಬೆಳೆದ ನನಗೆ ಹೀಗೆ ಅನುಕೂಲವಾಗಿ ಬದುಕಬೇಕು ಅನ್ನೋ ಆಸೆನೂ ಇರಬಹುದು. ಆದರೆ ಅವ್ರ ಮೇಲಿನ ಪ್ರೀತಿ ಸುಳ್ಳಲ್ಲ.
ಈಗ ಅವರನ್ನು ಬಿಟ್ಟು ಹೋಗಿ ಎಲ್ಲ ವಿಷಯ ಮುಚ್ಚಿಟ್ಟು ಮತ್ಯಾರನ್ನೋ ಮದುವೆ ಆದರೆ ನಾನು ನನ್ನ ಮದುವೆ ಆದವನಿಗೆ ಮಾಡೋ ಮೋಸ ಅಲ್ಲ, ನನಗೆ ನಾನೇ ಮಾಡ್ಕೊಂಡ ಹಾಗೆ ಮೋಸ ಎಂದಳು ಲಲಿತೆ. ಲಲಿತೆ ಮಾತುಗಳನ್ನು ಕೇಳಿದ ಮೇಲೆ ಇಂದುಮತಿಗೆ, ಅಮ್ಮ ಹೇಳ್ದಾಗೆ ಲಲಿತೆ ಮದುವೆನ ಶ್ರೀನಿವಾಸಣ್ಣನ ಜೊತೆ ಮಾಡಲಿಲ್ಲ ಅಂದರೆ ಅದು ಲಲಿತಂಗೆ ಮೋಸ ಮಾಡ್ದಂಗಾಗತ್ತೆ. ಅವಳ ಮನಸ್ಸಾಕ್ಷಿ ಒಪ್ಪಲ್ಲ. ಅಣ್ಣನ್ನ ಇಷ್ಟು ದಾರಿಗೆ ತಂದಿರೋಳು ಮುಂದಕ್ಕೂ ದಾರಿಗೆ ತಂದೇ ತರುತ್ತಾಳೆ. ಇವ್ರಿಂಗೆ ಅಂತ ದೂರ ಇದ್ದರೆ ಅವರು ಬದಲಾಗೋದೇ ಇಲ್ಲ. ಅಪ್ಪ ಅಮ್ಮ ಹೇಗಿದ್ರೋ ಹಾಗೆ ಒಪ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಲಲಿತೆ ಆಗಲ್ಲ ಎಂದು ತನ್ನಲ್ಲೇ ಹೇಳಿಕೊಂಡಳು. ಎಲ್ಲಿ ಕಳೆದೋದೆ ಇಂದು? ಲಲಿತೆ ಎಚ್ಚರಿಸಿದಾಗ, ಎಲ್ಲೂ ಇಲ್ವೇ, ಹೀಗೆ ಯೋಚನೆ ಮಾಡ್ತಿದ್ದೆ ಅಷ್ಟೇ, ಬಾ ಹೋಗೋಣ ಎಂದಳು ಇಂದುಮತಿ. ನೀನು ಹೊರಡು, ಹೊರಗಡೆ ನಿಮ್ಮಣ್ಣ ಕಾಯ್ತಿದ್ದಾರೆ, ನಾನು ನೀನು ಮಾತು ಬಿಟ್ಟಿದ್ದೀವಿ ಅಂತ ಹೇಳಿದ್ದೀನಿ ಎಂದಳು ಲಲಿತೆ. ಸರಿ, ನೀನು ಸ್ವಲ್ಪ ಹೊತ್ತು ಬಿಟ್ಟು ಬಾ, ನಾನು ಹೋಗಿರ್ತೀನಿ ಎಂದು ಇಂದುಮತಿ ಹೊರಟಳು. ಈ ದಿನ ಮರೆಯಲ್ಲಿ ನಿಂತಿದ್ದ ಶ್ರೀನಿವಾಸನನ್ನು ಗಮನಿಸಿಯೇ ಹೋದವಳು ಸೀದಾ ಮನೆಗೆ ಹೋಗದೆ ಹೊಲಿಗೆ ಯಂತ್ರಗಳನ್ನು ಮಾರುವ ಅಂಗಡಿಗೆ ಹೋಗಿ ವಿಚಾರಿಸಿದ್ಲು. ಅಲ್ಲಿಂದ ಕಾಫಿ ಕ್ಯೂರಿಂಗ್ ಘಟಕಕ್ಕೆ ಹೋದಳು. ಭಾಸ್ಕರ ಅವರು ಲೆಕ್ಕದ ಪುಸ್ತಕ ನೋಡ್ತಾ ಇದ್ರು. ಆಗ ತಾನೇ ಲೋಡ್ ಹೋಗಿತ್ತು ಎನಿಸ್ತದೆ. ಇಂದು ಏನ್ ಇಲ್ಲಿವರೆಗೂ ಬಂದ್ಯಲ್ಲ, ಮನೇಲೇ ಮಾತಾಡಬಹುದಿತ್ತು ಎಂದರು ಭಾಸ್ಕರ. ಇಲ್ಲ ಮಾವ, ಬೇಗ ಪರೀಕ್ಷೆ ಮುಗೀತು, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದೆ ಎಂದಳು ಇಂದುಮತಿ. ಹೇಳಮ್ಮ, ಏನು ಏನಾದರೂ ತಗೋಬೇಕಿತ್ತಾ, ಹಣ ಬೇಕಿತ್ತಾ ಎಂದರು ಭಾಸ್ಕರ. ಹಾ ಮಾವ, ತಗೊಳ್ಳೋಕೆ, ಜೊತೆಗೆ ನೀವು ಬರಬೇಕಾಗಿತ್ತು. ನನಗೆ ಇನ್ನೇನು ಪರೀಕ್ಷೆ ಮುಗಿಯುತ್ತಲ್ಲ, ಮನೆಯಲ್ಲಿ ಸಮಯ ಕಳೆಯೋಕೆ ಬೇಸರ, ಅದಕ್ಕೆ ಹೊಲಿಗೆ ಮಿಷಿನ್ ಕೊಡಿಸಿ, ಈಗಷ್ಟೇ ವಿಚಾರಿಸ್ಕೊಂಡು ಬಂದಿದ್ದೀನಿ ಎಂದಳು ಇಂದುಮತಿ. ಅಷ್ಟೇನಾ, ಎಷ್ಟು ಹೇಳಿದ್ರು ಎಂದು ಕೇಳಿ ಗಲ್ಲಾ ಪೆಟ್ಟಿಗೆಯಲ್ಲಿ ಹಣ ತೆಗೆದುಕೊಂಡು ನಡಿ ಹೋಗೋಣ ಎಂದು ಹೊರಟರು ಭಾಸ್ಕರ. ಅಂಗಡಿಗೆ ಹೋಗಿ ಇಂದುಮತಿ ಆಯ್ಕೆ ಮಾಡಿದ್ದ ಹೊಲಿಗೆ ಮಷಿನ್, ಸೂಜಿ, ದಾರ, ಕತ್ತರಿ ಎಲ್ಲ ಕೊಡಿಸಿದ ಮೇಲೆ ಮತ್ತೇನು ಬೇಕು ಎಂದರು. ಬಟ್ಟೆಗಳು ಬೇಕು ಮಾವ ಎಂದಾಗ ಪಕ್ಕದಲ್ಲೇ ಇದ್ದ ಅಂಗಡಿಗೆ ಕರೆದುಕೊಂಡು ಹೋಗಿ ಅವಳು ಆರಿಸಿದ ದೊಡ್ಡ ಬಟ್ಟೆಗಂಟೊಂದನ್ನೇ ಕೊಡಿಸಿ ಪರಿಚಯದ ಆಟೋದವರನ್ನು ಕರೆದು ಮಷೀನ್, ಬಟ್ಟೆಯನ್ನೆಲ್ಲ ಒಂದು ಆಟೋದಲ್ಲಿ ತುಂಬಿ ಮತ್ತೊಂದು ಆಟೋದಲ್ಲಿ ಇಂದುವನ್ನು ಕೂರಿಸಿ ಮನೆಗೆ ಕಳಿಸಿದ್ರು. ಆಟೋದವರೇ ಎಲ್ಲ ಮನೆಯೊಳಗೆ ಇಟ್ಟು ಹೋಗಿದ್ರು. ಇದೇನಿಂದು ದಿಢೀರಂತ ಮಷೀನ್ ತಂದಿದೀಯಾ ಎಂದು ಭಾಗ್ಯವತಿ ಕೇಳಿದ್ರೆ, ಅತ್ತೆ ಪರೀಕ್ಷೆ ಮುಗಿದ್ಮೇಲೆ ಮನೇಲಿ ಬೇಸರ ಕಳೆಯೋಕೆ ವ್ಯವಸ್ಥೆ ಎಂದು ನಸುನಕ್ಕಳು ಇಂದುಮತಿ. ಇಂದು, ನಿನ್ನ ಹತ್ರ ಮಾತಾಡಬೇಕಿತ್ತು ಕಣೆ. ಅಲ್ಲಿ ವಿಷಯ ಗೊತ್ತಾದ್ಮೇಲೆ ನಿನ್ನ ಮನಸ್ಸಿಗೆ ತುಂಬ ನೋವಾಗಿರುತ್ತೆ ಅಂತ ಗೊತ್ತು. ಆ ನೋವನ್ನು ಮರೆಯೋಕೆ ಈ ವ್ಯವಸ್ಥೆನಾ ಎಂದರು ಭಾಗ್ಯವತಿ. ಹಾಗೇನಿಲ್ಲ ಅತ್ತೆ, ಸತ್ಯಕ್ಕಿಂತ ದೊಡ್ಡ ಸತ್ಯ ಇರುತ್ತೆ, ಬೇಜಾರಾಗತ್ತೆ. ಇಷ್ಟು ವರ್ಷ ಅವರನ್ನು ತುಂಬ ಎತ್ತರದ ಸ್ಥಾನದಲ್ಲಿ ಇಟ್ಟಿದ್ವಲ್ವಾ ಅಂತ.
ಒಬ್ಬ ವ್ಯಕ್ತಿ ತನ್ನ ಮೇಲೆ ಇಟ್ಟಿರೋ ನಂಬಿಕೆನ ಉಳಿಸ್ಕೊಂಡಿಲ್ಲ ಅಂದರೆ ತಪ್ಪು ನಮ್ದಲ್ಲ ಅತ್ತೆ, ನಮ್ಮ ನಂಬಿಕೆಗೆ ಅವರು ಅರ್ಹರಲ್ಲ ಅಂತ ಬಿಡಿ ಎಂದಳು ನೀರಸವಾಗಿ. ಅವಳ ಮನಸ್ಸಿಗಾಗಿರುವ ಆಘಾತ ಸ್ಪಷ್ಟವಾಗಿ ಗೋಚರವಾಗ್ತಾ ಇತ್ತು. ನಿನ್ನ ಮಾತು ನಿಜ ಎಂದು ಅಕ್ಕ ಎಲ್ಲ ಯಾಕೆ ಸಹಿಸ್ಕೊಂಡು ಸಹಿಸ್ಕೊಂಡಿದ್ದಾರೋ? ಮನೆಯಲ್ಲಿ ಹೆಂಡ್ತಿಯಾಗಿ ಕೇಳಬೇಕು ತಾನೇ ಗಂಡಸು ಅಂತ ಅವ್ರು ಹೋಗಿದ್ದಾರಿಲ್ಲೇ ಬಿಡೋಕ್ಕಾಗತ್ತಾ ಎಂದರು ಭಾಗ್ಯವತಿ. ಅದು ಹೇಗೆ ಅಮ್ಮ ಸಹಿಸ್ಕೊಂಡಿದ್ದಾರೋ ನನಗೆ ಊಹೆ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ ಅತ್ತೆ ಎಂದಳು ಇಂದುಮತಿ. ಇಂದು, ನಿನ್ನ ಗೆಳತಿ ವಿಷಯ ಏನು ಯೋಚನೆ ಮಾಡಿದ್ದೀಯಾ ಎಂದರು ಭಾಗ್ಯವತಿ. ನಿಮ್ಗೇನು ಮಾಡಬಹುದು ಅನ್ಸುತ್ತೆ ಅತ್ತೆ ಎಂದು ಮರುಪ್ರಶ್ನಿಸಿದಳು ಇಂದುಮತಿ. ಅಕ್ಕ ಹೇಳೋದು ಸ ನಂಗೆ ಸರಿ ಅನ್ನಿಸ್ಲಿಲ್ಲ ಇಂದು. ಶ್ರೀನಿವಾಸ ಆ ಹುಡುಗಿನ ನಂಬಿಸಿ ಬಳಸ್ಕೊಂಡಿದ್ದಾನೆ ಅಂದಮೇಲೆ ಅವನೇ ಮದುವೆ ಆಗಬೇಕು. ಬಡವ್ರ ಮನೆ ಹೆಣ್ಮಕ್ಳು ಅಂದರೆ ಅಷ್ಟು ಸದರಾನ? ಇವರಿಗೆ ಅನುಭವಿಸೋಕೆ ಬಡವ್ರ ಮನೆ ಮಕ್ಕಳು, ಮದುವೆ ಆಗಿ ಸಮಾಜದ ಎದುರು ತೋರಿಸೋಕೆ ದೊಡ್ಡ ಮನೆ ಹೆಣ್ಣು ಬೇಕಾ? ಶ್ರೀನಿವಾಸ ಆ ಹುಡುಗಿನ ಮದುವೆ ಆದಾಗಲೇ ಅಪ್ಪ ಮಗ ಇಬ್ಬರಿಗೂ ಬುದ್ಧಿ ಬರೋದು ಎಂದರು ಭಾಗ್ಯವತಿ. ನಿಜ ಅತ್ತೆ, ಯೋಚನೆ ಮಾಡಿದ ರೀತಿ ಬೇರೆ ಇರಬಹುದು, ಆದರೆ ನಮ್ಮಿಬ್ಬರ ನಿರ್ಧಾರ ಒಂದೇ ಥರ ಇದೆ. ನೀವು ನನ್ನ ಜೊತೆ ಕೈ ಜೋಡಿಸ್ತೀರಾ ಅಲ್ವಾ ಎಂದಳು ಇಂದುಮತಿ. ಯಾಕೆ ಈ ಅನುಮಾನ ಇಂದು? ಲಲಿತಾ ನಮ್ಮ ಮನೆಗೆ ಸೊಸೆ ಆಗಿ ಬರೋದಕ್ಕೆ ನೀನೇನು ಮಾಡು ಅಂದರೂ ಮಾಡ್ತೀನಿ, ನಿಮ್ಮ ಮಾವನ ಹತ್ರ ಮಾತಾಡೋಣ ಅಂದ್ಕೊಂಡಿದ್ದೀನಿ ಎಂದು ಭಾಗ್ಯವತಿ ಹೇಳಿದ್ರೆ, ಬೇಡ ಅತ್ತೆ, ಮಾವನ ಹತ್ರ ಮಾತಾಡೋದು ಬೇಡ, ನಮಗೇನು ಗೊತ್ತೇ ಇಲ್ಲ ಅನ್ನೋ ಹಾಗೆ ಇರೋಣ ಸಮಯ ಕೂಡಿ ಬರೋವರೆಗೂ. ಆಮೇಲೆ ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ. ಮಾವನ ಹತ್ರ ಹೇಳೋದ್ರಿಂದ ಯಾವುದೇ ಸಹಾಯ ಆಗಲ್ಲ ಅಂದ್ಕೋತೀನಿ. ಯಾಕೆ ಅಂದರೆ ನಾನಾಗಲಿ ನೀವಾಗಲಿ ಇಷ್ಟು ವರ್ಷ ಹಾಡಿಗೆ ಹೋಗೇ ಇಲ್ಲ. ಆದರೆ ಮಾವ ಹೋಗಿದ್ರು, ಅಲ್ಲಿನ ಪರಿಸ್ಥಿತಿ ಹೀಗಿದೆ ಅಂತ ಒಮ್ಮೆನೂ ಹೇಳಲಿಲ್ಲ. ಇದೆಲ್ಲ ನೋಡಿದ್ರೆ ಮಾವಂಗೆ ಅಪ್ಪನ ಕಂಡ್ರೆ ಭಯ ಅನ್ಸುತ್ತೆ ಎಂದಳು ಇಂದುಮತಿ. ನಿಜ ಇಂದು, ಮನೆಯಿಂದ ಹೊರಗೆ ಬರೋ ಆಗಿಲ್ಲ, ಇದೇನು ಮನೇನೋ ಜೈಲೋ ಅನ್ನಿಸ್ತು. ಇವರು ನಿಮ್ಮ ಅಪ್ಪನ ಹೆದ್ರಿಗೆ ಹೆಚ್ಚಿಗೆ ಮಾತೇ ಆಡಲ್ಲ, ಅದು ಗೌರವ ಅಂದ್ಕೊಂಡಿದ್ದೆ, ಆದರೆ ಭಯನೇ ಇರಬೇಕು. ಇನ್ನೂ ನಮಗೆ ತಿಳಿದೇ ಇರೋ ಏನೇನು ರಹಸ್ಯಗಳಿದಾವೋ ಎಂದರು ಭಾಗ್ಯವತಿ. ಹೌದು ಅತ್ತೆ, ಅದಕ್ಕೆ ಏನೂ ಗೊತ್ತಿಲ್ಲದವರ ಹಾಗೆ ಇದ್ಬಿಡೋಣ ಸ್ವಲ್ಪ ದಿನ. ಲಲಿತೆ ಮದುವೆ ಆಗಲಿ, ನನಗೆ ಹಸ್ವಾಗ್ತಿದೆ, ಊಟಕ್ಕೆ ತಟ್ಟೆ ಹಾಕಿ ಎಂದಳು ಇಂದುಮತಿ. ಇಂದುಮತಿ ಹೋದ ಮೇಲೆ ಕಾಲೇಜಿನಿಂದ ಹೊರಗಡೆ ಬಂದ ಲಲಿತೆ ನೇರವಾಗಿ ಶ್ರೀನಿವಾಸ ಇದ್ದಲ್ಲಿಗೆ ಹೋದಳು. ಎಲ್ಲೋಗೋಣ ಎಂದ ಶ್ರೀನಿವಾಸ. ಊರಾಚೆ ಕೆರೆ ಇದೆಯಲ್ಲ, ಅಲ್ಲಿ ಏರಿ ಮೇಲೆ ಹೋಗೋಣ ಎಂದಳು ಲಲಿತೆ ಶ್ರೀನಿವಾಸ ಸೈಕಲ್ ಮೇಲೆ ಹತ್ತಿ ಕೂರುತ್ತಾ. ಹೇಳಿದ ಸ್ಥಳಕ್ಕೆ ಹೋದ ಮೇಲೆ ಪುಸ್ತಕದ ಪುಟಗಳ ಮಧ್ಯೆ ಇಟ್ಟುಕೊಂಡಿದ್ದ ಪತ್ರವನ್ನು ತೆಗೆದು ಶ್ರೀನಿವಾಸನ ಕೈಗೆ ಕೊಡುತ್ತಾ, ತಗೊಳ್ಳಿ ನಿಮ್ಮ ತಂಗಿಗೆ ಬಂದಿರೋ ಪ್ರೇಮ ಪತ್ರ ಎಂದಳು. ಶ್ರೀನಿವಾಸ ಅವಸರವಸರವಾಗಿ ಬಿಡಿಸಿ ಓದಿದವನು ಒಮ್ಮೆ ಓದಿ ಸಮಾಧಾನವಾಗದೆ ಮತ್ತೊಮ್ಮೆ ಓದಿ ಮಡಚಿ ತನ್ನ ಜೇಬಿಗಿಸ್ಕೊಂಡ.
ಸೇತುವೆ ಕಲ್ಲಿಗೆ ಮುಷ್ಟಿ ಕುಟ್ಟಿ ಗದ್ದು ಗುದ್ದುತ್ತಾ, ಯಾರವನು ಚಂದ್ರಹಾಸ? ಯಾವ ಕಾಲೇಜಿನವನು? ಓದ್ತಿದ್ದಾನಾ? ಕೆಲಸ ಮಾಡ್ತಾ ಇದ್ದಾನಾ? ನೀನು ಯಾವಾಗಲೂ ಅವಳ ಜೊತೆನೇ ಇರ್ತಿದ್ದಲ್ಲ, ಅವನು ಯಾರು ಅಂತ ಗೊತ್ತಿಲ್ವಾ ನಿನಗೆ? ತುಸು ಕೋಪದಿಂದಲೇ ಕೇಳಿದ್ದ ಶ್ರೀನಿವಾಸ. ಯಾವಾಗಲೂ ಎಲ್ಲಿ, ಕಾಲೇಜಲ್ಲಿರ್ತಿದ್ದೆ ಅಷ್ಟೇ. ನಮ್ಮ ಮನೆ ದಾರಿ ನಿಮ್ಮನೆ ದಾರಿ ಬೇರೆ ಬೇರೆ ಕಡೆ ಅಲ್ವಾ? ಅವಳೊಬ್ಳೇ ಓಡಾಡ್ತಾ ಇದ್ದಿದ್ದು. ಹೊರಗಡೆ ಹೋದಾಗ ಜೊತೆಗೆ ಹೋಗ್ತಾ ಇದ್ವಿ ಅಷ್ಟೇ. ಮುಖ ಗಂಟಿಕ್ಕಿಕೊಂಡು ಹೇಳಿದಾಗ ಶ್ರೀನಿವಾಸ ಸುಮ್ಮನಾದ. ಹಾಗಾದರೆ ನಮ್ಮ ಮನೆ ದಾರಿಲೇ ಯಾರೋ ಇರಬಹುದು, ಹುಡುಗರನ್ನ ಬಿಟ್ಟು ವಿಚಾರಿಸ್ತೀನಿ ಎಂದು ಶ್ರೀನಿವಾಸ ಹೇಳಿದ್ರೆ, ಗೊತ್ತಿಲ್ಲದೆ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿ. ನೀವು ನಾನು ಕೂಡ ಪ್ರೀತಿ ಮಾಡ್ತಾ ಇದ್ದೀವಿ, ಆದರೆ ಅವಳು ಪ್ರೀತಿ ಮಾಡಿದ್ರೆ ಏನು ಸಮಸ್ಯೆ ಎಂದಳು ಲಲಿತೆ. ನೀನು ಅವಳ ಪರ ಪ್ರೀತಿ ಪರವಾಗಿದ್ದೀಯಾ? ಇದು ಪ್ರೀತಿ ಪ್ರಶ್ನೆ ಅಲ್ಲ, ಸಮಾಜದಲ್ಲಿ ಘನತೆ ಗೌರವದ ಪ್ರಶ್ನೆ. ಯಾರೋ ಹಾದಿ ಬೀದಿಲಿ ಹೋಗೋ ಏನೂ ಇಲ್ದವನನ್ನ ಪ್ರೀತಿ ಮಾಡಿದ್ರೆ ಹೇಗೆ ಒಪ್ಕೊಳ್ಳೋಕ್ಕಾಗತ್ತೆ? ಸಂಬಂಧನ ಯಾವತ್ತೂ ಸಮಾನ ಅಂತಸ್ತಿನವರ ಜೊತೆ ಮಾಡಬೇಕು. ಶ್ರೀನಿವಾಸ ಆವೇಶದಲ್ಲಿ ಮನಸ್ಸಿನಲ್ಲಿದ್ದ ಮಾತುಗಳನ್ನು ಹೇಳಿದ್ರೆ ಶ್ರೀನಿವಾಸನ ನಿಜ ಸ್ವರೂಪ ಅರ್ಥವಾಗಿದ್ರೂ ಅವನ ಬಾಯಿಂದಲೇ ಇಂಥ ಮಾತುಗಳನ್ನು ಕೇಳಿದಾಗ ಕೆನ್ನೆಗೆ ಬಾರಿಸಿದಂತಾಗಿತ್ತು. ಮುಖ ಪೆಚ್ಚು ಮಾಡಿಕೊಂಡು ಕಣ್ತುಂಬಿಕೊಂಡು ಕುಳಿತವಳನ್ನು ನೋಡಿದ ಮೇಲೇನೆ ಶ್ರೀನಿವಾಸನಿಗೆ ತಾನಾಡಿದ ಮಾತುಗಳ ಬೆಲೆ ಗೊತ್ತಾಗಿದ್ದು. ನೀನು ಬೇಜಾರು ಮಾಡ್ಕೋಬೇಡ, ನಿನಗೆ ಗೊತ್ತಲ್ವಾ ಇಂದೂನ ಎಷ್ಟು ಸುಖವಾಗಿ ಸಾಕಿದ್ದೀವಿ ಅಂತ. ಬಡವ್ರ ಮನೆ ಹುಡುಗನ ಮದುವೆ ಆದರೆ ಅವಳಿಗೆ ಬಡತನ ಸಹಿಸ್ಕೊಳ್ಳೋಕ್ಕಾಗತ್ತಾ ನೀನೇ ಹೇಳು? ಆದರೆ ನಮ್ಮ ವಿಷಯದಲ್ಲಿ ಹಾಗಿಲ್ಲ. ಇದರಿಂದ ನೀನು ಕಳ್ಕೊಳ್ಳೋದೇನಿಲ್ಲ, ನಿನಗೆ ಎಲ್ಲ ಸಿಗತ್ತೆ. ಹಾಗೆ ನನ್ನ ತಂಗಿನೂ ಸುಖವಾಗಿರ್ಬೇಕಲ್ವಾ ಎಂದು ಶ್ರೀನಿವಾಸ ಹೇಳಿದ್ರೆ ಲಲಿತೆ ಯೋಚನೆಗೆ ಬಿದ್ಲು. ಹೌದಲ್ವಾ, ನಾನು ಯಾಕೆ ಈ ದಿಕ್ಕಲ್ಲಿ ಯೋಚನೆನೇ ಮಾಡ್ತಿಲ್ಲ? ಬರೀ ಇಂದು ಹೇಳಿದ್ದನ್ನೆಲ್ಲ ಕೇಳಿಕೊಂಡು ಅವಳು ಮಾಡಿದ್ದೇ ಸರಿ ಅಂತ ಹೇಳಿದೆ. ನನ್ನ ಮಧ್ಯೆ ಮದುವೆ ಏನೋ ಇವ್ರ ಜೊತೆ ಇನ್ ಇಂದು ಮಾಡಿಸ್ತಾಳೆ, ಇವ್ರನ್ನ ನಾನು ದಾರಿಗೆ ತಂದೇ ತರ್ತೀನಿ. ಆದರೆ ಇಂದು ಅಂಥ ಕಡುಬಡತನದ ಜೀವನನ ಆಯ್ಕೆ ಮಾಡ್ಕೊಂಡಿದ್ದಾಳಲ್ಲ, ಎಷ್ಟು ಸರಿ? ಅವಳಿಂದ ಹಾಗೆ ಗಂಜಿ ಕುಡ್ಕೊಂಡು ಉಪ್ಪು ಖಾರನೇ ಇಲ್ಲದ ಊಟ ಮಾಡಿಕೊಂಡು ಜೀವನ ಮಾಡೋಕ್ಕೆ ಸಾಧ್ಯನಾ? ನಮ್ಮನೆ ಬಡತನ ನೋಡಿ ಸಾಕಾಗಿನೇ ಅಲ್ವಾ ನಾನಿವರನ್ನು ಪ್ರೀತಿಸಿದ್ದು. ಬಡತನದ ಅನುಭವ ಇರೋ ನನಗೆ ಈ ಹಾಡಿ ಪರಿಸ್ಥಿತಿ ಕೇಳಿ ಸುಸ್ತಾಯಿತು. ಇನ್ನು ಇಂದು ಆ ಬಡತನನ ಅನುಭವಿಸ್ತಾಳ? ಪ್ರೀತಿ ಪ್ರೇಮ ಎಲ್ಲ ಹೊಟ್ಟೆ ತುಂಬಿಸಲ್ಲ. ಇವರಿಗೆ ಎಲ್ಲ ಸತ್ಯನೂ ಹೇಳ್ಬಿಡ್ಲಾ? ಇಂದು ನಾ ಒಳ್ಳೆ ಅನುಕೂಲಸ್ಥರ ಮನೆಗೆ ಕೊಟ್ಟು ಮದುವೆ ಮಾಡ್ತಾರೆ. ಲಲಿತೆ ಮನಸ್ಸಿನ ತಕ್ಕಡಿಯಲ್ಲಿ ಡೋಲಾಯಮಾನ ಸ್ಥಿತಿಯಲ್ಲಿ ಯೋಚನೆ ಮಾಡ್ತಾ ಇದ್ರೆ ಇವಳಿಗೆ ಮತ್ತೇನೋ ತಿಳಿದಿದೆ ಎಂದು ಲಲಿತೆಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಶ್ರೀನಿವಾಸ, ನಿಜ ಹೇಳು, ನಿನಗೆ ಬೇರೇನಾದರೂ ಗೊತ್ತಾ ಎಂದು ಕೇಳಿದ್ದ. ಏನಿಲ್ಲ, ಬನ್ನಿ ಹೋಗೋಣ, ನಂಗೆ ನಾಳೆಗೆ ಓದ್ಕೊಳ್ಳೋದಿದೆ ಎಂದು ಹೊರಟಳು ಲಲಿತೆ.
ರಾತ್ರಿ ದಾನೇಶಪ್ಪ ಸಾಹುಕಾರ್ ಕಾರ್ಯಕರ್ತರಿಗೆಲ್ಲ ಮದ್ಯ ಕೊಟ್ಟು ಕಳಿಸಿ ಕೆಲವೇ ಕೆಲರು ಕೆಲವು ಆಪ್ತೇಷ್ಟರ ಜೊತೆ ತಾವೂ ಕೂಡ ಮದ್ಯ ಸೇವನೆ ಮಾಡುತ್ತಿದ್ದರು. ಆದರೆ ಗೌಡರು ಅನ್ಯಮನಸ್ಕರಾಗಿರುವುದನ್ನು ನೋಡಿ ಎಲ್ಲ ಹೋಗಿ ಕೊನೆಯಲ್ಲಿ ಇಬ್ಬರೇ ಉಳಿದಾಗ ಕೇಳಿದರು, ಸಾವುಕಾರ್ರೆ, ನಿಮ್ಮ ಮಗ ಬರೋದು ಇನ್ನೂ ಎಷ್ಟು ದಿನ ಆಗತ್ತೆ ಎಂದರು ಗೌಡರು. ಯಾಕೆ ಗೌಡ್ರೆ, ಮಗಳ ಪರೀಕ್ಷೆ ಮುಗೀತಿದ್ಯಾ ಎಂದರು ದಾನೇಶಪ್ಪ ಸಾಹುಕಾರ್. ಹೌದು, ಮುಗೀತಿದೆ, ಅದಕ್ಕೆ ಕೇಳಿದೆ ಎಂದರು ಗೌಡರು ಕೈ ಹೊಸಕಿಕೊಳ್ಳುತ್ತಾ. ನನ್ನ ಮಗ ಬರೋದು ಇನ್ನೂ ಆರು ತಿಂಗಳಾಗತ್ತೆ, ಬಂದ ತಕ್ಷಣ ನಿಶ್ಚಿತಾರ್ಥ ಮಾಡಿ ವಾಲ್ಗ ಊದ್ಸೋದೆ ಎಂದರು ದಾನೇಶಪ್ಪ ಸಾಹುಕಾರ್. ಸರಿ ಸಾಹುಕಾರ್ರೆ, ಪ್ರಚಾರ ಮುಗೀತಲ್ಲ, ನಾನು ಹಾಡಿಗೆ ಹೋಗ್ಲಾ ಎಂದರು ಗೌಡರು. ಹಾಂ, ನಾಳೆ ಒಂದಿನ ಪ್ರಚಾರಕ್ಕಿದ್ದು ಹೋಗಿ, ಅಲ್ಲಿಯವರನ್ನ ಚುನಾವಣೆಗೆ ಕರ್ಕೊಂಡು ಬರಬೇಕಲ್ವಾ ಎಂದರು ದಾನೇಶಪ್ಪ ಸಾಹುಕಾರ್. ಮಲಗಲೆಂದು ಕೋಣೆಗೆ ಹೋದ ಗೌಡರು, ಸಾಹುಕಾರರು ಮಗ ಬರೋದು ಇನ್ನೂ ಆರು ತಿಂಗಳಾಗತ್ತೆ, ಅಲ್ಲಿವರೆಗೂ ಇವಳನ್ನು ಇಲ್ಲೇ ಬಿಟ್ಟು ಕೈ ತಪ್ಪಿ ಹೋದರೆ? ಯೌವನದಲ್ಲಿ ಪ್ರೀತಿ ಪ್ರೇಮ ಅನ್ನುವಾಗ ಹಣ ಆಸ್ತಿ ಯಾವುದೂ ಲೆಕ್ಕಕ್ಕೆ ಬರಲ್ಲ ಆಕರ್ಷಣೆ ಮುಂದೆ. ಇಲ್ಲಿರೋದೇ ಬೇಡ, ಪರೀಕ್ಷೆ ಮುಗಿದ ಕೂಡಲೇ ಹಾಡಿ ಕರ್ಕೊಂಡು ಹೋಗೋಣ, ಅಲ್ಲಿ ಬೇಸರ ಆಗ್ದಂಗೆ ಅವಳು ಕೇಳಿದ್ದನ್ನೆಲ್ಲ ಕೊಡಿಸಿದ್ರೆ ಆಯಿತು, ಇರ್ತಾಳೆ ಎಂದು ಯೋಜನೆ ಹಾಕಿಕೊಂಡು ಮಲಗಿದರು ತಿರುಮಲೆಗೌಡರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು.